Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ದೇಶದ ಅನ್ನದಾತರಿಗೆ ಮೋದಿಜಿ ಸರ್ಕಾರದ ಕಡೆಯಿಂದ ಭರ್ಜರಿ ಗಿಫ್ಟ್ ಸಿಗ್ತಾ ಇದೆ. ಅದು ದೀಪಾವಳಿಗೆ ಒಂದು ಭರ್ಜರಿ ಗಿಫ್ಟ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ನೀವೇನಾದರೂ ರೈತರಾಗಿದ್ದರೆ ಪ್ರತಿಯೊಬ್ಬರೂ ಕೂಡ ಇಲ್ಲಿ ಮಿಸ್ ಮಾಡದೆ ಈ ಒಂದು ವಿಡಿಯೋನ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಿಮಗೆ ಗೊತ್ತಿರುವಂತಹ ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಯಾಕೆ ಅಂತ ಅಂದರೆ ನೀಡ್ತಿರುವಂತಹ ಆ ಒಂದು ಗಿಫ್ಟ್ ಆ ರೀತಿ ಇದೆ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ಗಿಫ್ಟ್ ಅಪ್ಲೈ ಆಗುತ್ತೆ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೇಶದ ರೈತರಿಗೆ ಪ್ರಧಾನಿ ಮೋದಿ ಕಡೆಯಿಂದ ಬಿಗ್ ಗಿಫ್ಟ್. ದೇಶದ ಕೃಷಿ ವ್ಯವಸ್ಥೆಗೆ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಈ ಒಂದು ಚಾಲನೆಯನ್ನು ಮಾಡ್ತಾ ಇದ್ದಾರೆ. ಅದು ಪ್ರಧಾನಮಂತ್ರಿ ಧನ್ ಧಾನ್ಯ ಯೋ ಕೃಷಿ ಯೋಜನೆ ಅಂತ ಏನಿದೆ, ಸೊ ಇದ್ರ ಮುಖಾಂತರ ಇಲ್ಲಿ ಏನು ಮಾಡ್ತಾ ಇದ್ದಾರೆ, ದ್ವಿದಳ ಧಾನ್ಯಗಳ ಸ್ವಾವಲಂಬನೆ ಮಿಷನ್ಗೆ ಕೂಡ ಇಲ್ಲಿ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಸೊ ರೈತರಿಗೆ ತುಂಬಾನೇ ಉಪಯೋಗ ಆಗುವಂತಹ ಒಂದು ಯೋಜನೆಗಳನ್ನು ಮೋದಿಜಿ ಸರ್ಕಾರದ ಕಡೆಯಿಂದ ನೀಡಿರುವಂಥದ್ದು. ಎಂಟುನೂರ ಹದಿನೈದು ಕೋಟಿ ರೂಗಳ ಹೆಚ್ಚುವರಿ ಯೋಜನೆಗಳಿಗೆ ಶಂಕುಸ್ಥಾಪನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಸಾವಿರದ ನೂರ ಅರವತ್ತಾರು ಕೋಟಿ ರೂಗಳನ್ನು ಬಿಡುಗಡೆ ಮಾಡೋ ರೀತಿ ಇಲ್ಲಿ ಘೋಷಣೆ ಆಗಿದೆ. ಜೊತೆಗೆ ಪಶು ಸಂಗೋಪನೆಗಾಗಿ ಇಲ್ಲಿ ಹದಿನೇಳು ವಿಭಿನ್ನ ಯೋಜನೆಗಳಿಗೆ ಏನು ಮಾಡ್ತಾ ಇದ್ದಾರೆ, ಉಪಯುಕ್ತವಾಗೋ ರೀತಿ ಮಾಡ್ತಾ ಇದ್ದಾರೆ. ಕೃಷಿ ಯೋಜನೆಗಳಿಗೆ ಒಟ್ಟು ಮೂವತ್ತೈದು ಸಾವಿರದ ನಾನ್ನೂರ ನಲವತ್ತು ಕೋಟಿ ರೂಗಳನ್ನು ವೆಚ್ಚ ಮಾಡ್ತಾ ಇದ್ದಾರೆ. ದೇಶದ ಕೃಷಿ ವ್ಯವಸ್ಥೆಗೆ ಉತ್ತೇಜನವನ್ನು ನೀಡುವಂತಹ ನಿಟ್ಟಿನಲ್ಲಿ ಇದರೆಲ್ಲ ಒಂದು ಚಾಲನೆಯನ್ನು ನೀಡ್ತಿರುವಂಥದ್ದು. ಮೂವತ್ತೈದು ಸಾವಿರ ಕೋಟಿ ಮೌಲ್ಯದ ಯೋಜನೆಗಳಿಗೆ ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಚಾಲನೆಯನ್ನ ನೀಡ್ತಾ ಇದ್ದಾರೆ ಪ್ರಧಾನಮಂತ್ರಿ ಧನ್ ಧಾನ್ಯ ಕೃಷಿ ಯೋಜನೆಯ ಮುಖಾಂತರ. ಇಲ್ಲಿ ಮೋದಿಜಿ ಅವರ ಮೇನ್ ಒಂದು ಇಂಟೆನ್ಷನ್ ಏನಂತ ಅಂದರೆ ರೈತರಿಗೆ ಉಪಯೋಗ ಆಗೋ ರೀತಿ ಎಲ್ಲ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅನ್ನೋದು ಅವರ ಒಂದು ಇಂಟೆನ್ಷನ್. ಸೊ ಹಾಗಾಗಿ ಪ್ರಧಾನಮಂತ್ರಿ ಧನ್ ಧಾನ್ಯ ಕೃಷಿ ಯೋಜನೆಯ ಮುಖಾಂತರ ಇಲ್ಲಿ ರೈತರಿಗೆ ಒಳ್ಳೊಳ್ಳೆ ಒಂದು ಅವಕಾಶಗಳನ್ನು ಕಲ್ಪಿಸಿ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಸಾವಿರಾರು ಕೋಟಿಗಳನ್ನು ಖರ್ಚು ಮಾಡಿಬಿಟ್ಟು ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಉಪಯೋಗವನ್ನು ಪಡೆದುಕೊಳ್ಳಿ ನಮ್ಮ ರೈತರು ಅಂತ ಒಂದು ಅನುಕೂಲವನ್ನು ಮಾಡಿಕೊಡ್ತಾ ಇದ್ದಾರೆ. ಸೊ ನೀವೇನಾದರೂ ರೈತರಾಗಿದ್ದರೆ ಪ್ರಧಾನಮಂತ್ರಿ ಧನ್ ಧಾನ್ಯ ಕೃಷಿ ಯೋಜನೆಯ ಮುಖಾಂತರ ಈ ರೀತಿಯಾದಂತಹ ಹಲವಾರು ಬೆನಿಫಿಟ್ಗಳನ್ನು ಪಡೆದುಕೊಂಡು ಈಸಿಯಾಗಿ ಕೃಷಿಯನ್ನು ಆರಂಭ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಹಲವಾರು ಯೋಜನೆಗಳ ಮುಖಾಂತರ ಮಿಷಿನ್ಗಳಿಗೂ ಕೂಡ ಸಬ್ಸಿಡಿಯನ್ನು ಕೊಡ್ತಾರೆ. ಸೊ ಆದಷ್ಟು ಸೆಂಟ್ರಲಿಂದ ಬರುವಂತಹ ಎಲ್ಲ ಒಂದು ಯೋಜನೆಗಳು ಕೂಡ ತುಂಬಾನೇ ಉಪಯೋಗಕಾರಿ ಆಗಿರುತ್ತೆ. ಯಾಕೆಂತಂದ್ರೆ ಯಾರು ಕೂಡ ಸೋಂಬೇರಿಗಳಾಗಬಾರ್ದು, ಎಲ್ರಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಉಪಯೋಗ ಆಗೋ ರೀತಿನೇ ಇಲ್ಲಿ ಏನು ಮಾಡಿರ್ತಾರೆ, ಸ್ಕೀಮ್ಗಳನ್ನು ಮಾಡಿರ್ತಾರೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ, ಆದಷ್ಟು ಶೇರ್ ಕೂಡ ಮಾಡಿ. Thank you for watching. For for.